Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಬಂದು ನಮ್ಮ ಅತ್ತೆ ಮಾವ ಬರ್ತಾ ಇದ್ದಾರೆ ನಮ್ಮ ಮನೆಗೆ. ಅಂದರೆ ಇದೇ First Time ಅವ್ರು ಬರ್ತಾ ಇರೋದು. ಸೊ ನಾನಂತೂ ಫುಲ್ಲು ಖುಷಿಯಾಗಿದ್ದೀನಿ, ನೀವೇನೂ ಅಷ್ಟೇ ತುಂಬ ಖುಷಿಯಾಗಿದ್ದಾರೆ. ಆ್ಯಂಡ್ ಸ್ವಲ್ಪ ಭಯನೂ ಇದೆ, ನಾ ಹೇಗೆ ನೋಡ್ಕೊತೀವೋ ಏನೋ ಅಂತ ಅಂದ್ಬಿಟ್ಟು ನೋಡಬೇಕು. ಫುಲ್ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀವಿ ಅವ್ರು ಬರೋದನ್ನೇ. ಸೊ ನೋಡೋಣ, ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ನೀವು ಎಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ಒಂದು ಚಿಕ್ಕ ಒಂದು ಇನ್ಫಾರ್ಮೇಷನ್ ಕೊಡಬೇಕು. ಸೊ ಬೇಸಿಕಲಿ ಇವಾಗಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಮಕ್ಳುಗಳ ಎಜುಕೇಷನ್ ಎಷ್ಟು ಮುಖ್ಯ ಅಂತ ಎಲ್ಲರಿಗೂ ಗೊತ್ತು. ಎಲ್ಲ ಮಕ್ಳುಗಳು ಇವಾಗ ನಾವೆಲ್ಲದಕ್ಕೂ ಕಳಿಸ್ತೀವಿ, ಎಲ್ಲ ಆ್ಯಕ್ಟಿವಿಟಿ ಇರಲಿ, ಡ್ಯಾನ್ಸು, ಗೇಮ್ಸು, ಸ್ವಿಮ್ಮಿಂಗ್ ಅಂತ ನಾವು ಎಲ್ಲದಕ್ಕೂ ಇದು ಮಾಡ್ತೀವಿ. ಬಟ್ ಓದೋ ವಿಚಾರ, ಸ್ಟಡಿ ಅಂತ ಬಂದರೆ ಮಕ್ಳುಗಳು ತುಂಬ ಚುರುಕಾಗಿರ್ತಾರೆ. ಬಟ್ ಒಂದು ವಿಚಾರದಲ್ಲಿ ಅದು ಮ್ಯಾಥ್ಸ್. ಸೊ ಮ್ಯಾಥ್ಸ್ ಅಂದರೆ ನಮಗೂ ಅಷ್ಟೇ, ನಾವು ಸ್ಕೂಲು ಕಾಲೇಜೆಲ್ಲ ಇದ್ದಾಗ ನಾವು ಎಷ್ಟು ವೀಕ್ ಇದ್ವಿ ಅಲ್ವಾ, ಹಾಗೆ ಮಕ್ಳುಗಳಿಗೂ ಅಷ್ಟೇ ತುಂಬ ಕಷ್ಟ ಇರುತ್ತೆ. ಹಾಗಾಗಿ ಇವಾಗೊಂದು ಬ್ಯೂಟಿಫುಲ್ ಒಂದು ಆನ್ಲೈನ್ ಕೋರ್ಸ್ ಬಂದಿದೆ, ಅದು Classes ಅಂತ ಅಂದ್ಬಿಟ್ಟು.
Bhanzu classes.
ಸೊ ಈ ಕ್ಲಾಸಸ್ನ ಮಾಡ್ತಿರೋದು ಮಿಸ್ಟರ್ ನೀಲಕಂಠ ಬಾನು ಅಂತ. ಇವರು ವರ್ಲ್ಡ್ನ ಫಾಸ್ಟೆಸ್ಟ್ ಹ್ಯೂಮನ್ ಕ್ಯಾಲ್ಕುಲೇಟರ್ ಅನ್ನೋ ಅವಾರ್ಡ್ನ ತಗೊಂಡಿದ್ದಾರೆ ಆ್ಯಂಡ್ ಮ್ಯಾಥ್ಸಲ್ಲಿ ಚಾಂಪಿಯನ್. ಇವರು ಆನ್ಲೈನಲ್ಲಿ ಕ್ಲಾಸಸ್ನ ಮಾಡ್ತಾ ಇದ್ದಾರೆ, ಅದು ಮಕ್ಕಳಿಗೋಸ್ಕರ. ಹೇಗೆ ಅಂದರೆ ಮಕ್ಕಳಿಗೆ ತುಂಬ ಇನೋವೇಟಿವ್ ಆಗಿ ಫುಲ್ ಫನ್ ಮಾಡಿಕೊಂಡು ಗೇಮ್ಸ್ ಆಡಿಕೊಂಡು ಈ ಥರದ್ರಲ್ಲಿ ಅವರು ಮಕ್ಕಳಿಗೆ ಒಂದು ಮ್ಯಾಥ್ಸ್ನ ಟೀಚ್ ಮಾಡ್ತಾರೆ. ಆ್ಯಂಡ್ ಅವ್ರದ್ದು ಏನಿರುತ್ತೆ, ಮಕ್ಳ ಜೊತೆ ಇಂಟರಾಕ್ಷನ್, ಕಮ್ಯುನಿಕೇಶನ್ ಮಾಡ್ತಾರೆ, ಅದು ತುಂಬ ತುಂಬ ಒಂಥರ ಅಟ್ರಾಕ್ಷನ್ ಆಗಿರುತ್ತೆ ಮಕ್ಳಿಗೆ. ಆ ಥರ ಅವರು ಅಂದರೆ ಒಂಚೂರು ಗಮನ ಆ ಕಡೆ ಈ ಕಡೆ ಹೋಗದೆ ಇರೋರ್ ಥರ ಅವ್ರು ಕ್ಲಾಸಸ್ ಮಾಡ್ತಾರೆ,
Fold to it so that I can see it, right?
ಕಲಿತಾರೆ. ನನ್ನ ಫ್ರೆಂಡ್ಸ್ಗಳು ಈ ಥರ ಅವ್ರ ಮಕ್ಳುಗಳಿಗೆ ಜಾಯಿನ್ ಆಗಿ ಕ್ಲಾಸಸ್ನ ತಗೊತಾ ಇದ್ದಾರೆ. ಹಾಗಾಗಿ ಅಲ್ಲಿಂದ ನನಗೆ ಒಳ್ಳೆ ಫೀಡ್ಬ್ಯಾಕ್ ಬಂದಿತ್ತು. ಅದಕ್ಕೋಸ್ಕರ ನಾನು ಹೇಳಿದ್ರೆ ಯೂಟ್ಯೂಬಲ್ಲಿ, ಸೊ ಯಾರಾದರೂ ಮಕ್ಳುಗಳಿದ್ರೆ ಮ್ಯಾಥ್ಸಲ್ಲಿ ಸ್ವಲ್ಪ ಯಾರಾದ್ರು ವೀಕ್ ಇದ್ರೆ ಅವ್ರಿಗೆ ಸ್ವಲ್ಪ ಸಹಾಯ ಆಗುತ್ತೆ ಅಂದ್ಬಿಟ್ಟು ನಾನು ಈ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ, ನಿಮ್ಮ ಮಕ್ಳಿಗೆ ಏನಾದ್ರು ಈ ಕ್ಲಾಸಸ್ಗೆ ಜಾಯಿನ್ ಮಾಡೋದಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಆ್ಯಂಡ್ ಫಸ್ಟ್ ಹಂಡ್ರೆಡ್ ಮೆಂಬರ್ಸ್ ಯಾರು ರಿಜಿಸ್ಟರ್ ಮಾಡ್ತಾರೆ ಅವರಿಗೆ ಆನ್ಲೈನ್ ಫ್ರೀ ಡೆಮೋ ಕ್ಲಾಸಸ್ ಇರುತ್ತೆ. ಸೊ ಅದರಲ್ಲೇ ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೀವು ಟೆಸ್ಟ್ ಮಾಡ್ಬೋದು ಡೆಮೋ ಕ್ಲಾಸಲ್ಲೇ. ಸೊ ಇಷ್ಟ ಆಗಿದ್ರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ.
ಫ್ರೆಂಡ್ಸ್, ಫಸ್ಟ್ ನಾನು ಅವರಿಗೋಸ್ಕರ ಚಿಕನ್ ಡ್ರೈ ಮತ್ತು ಉಪ್ಸಾರು ಮತ್ತು ಗೀ ರೈಸ್, ಆಮೇಲೆ ಇನ್ನೊಂದು ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೆ. ಆಮೇಲೆ ಅವ್ರು ಬಂದಮೇಲೆ ಬಿಸಿ ಬಿಸಿ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಇಷ್ಟು ಮಾಡಿಬಿಟ್ಟು ಅವರನ್ನು ಕರ್ಕೊಂಬರೋಕ್ಕೆ ಅಂತ ಹೊರಟೆ. ಬಟ್ ನಾನು ಬಸ್ ಸ್ಟ್ಯಾಂಡಿಗೆ ರೀಚ್ ಆಗೋಷ್ಟರಲ್ಲಿ ಸ್ವಲ್ಪ ನಾನೇ ಬೇಗ ರೀಚ್ ಆದೆ. ಆಮೇಲೆ ಅವ್ರು ಒಂದು ತರ್ಟಿ ಮಿನಿಟ್ಸ್ ಲೇಟಾಗಿ ಬಂದರು. ಅಷ್ಟರಲ್ಲಿ ಮಳೆ ಬಂತು, ಹಾಗಾಗಿ ನನಗೆ ಕ್ಲಿಪ್ಪಿಂಗ್ ಏನು ತೊಗೊಳಕ್ಕಾಗಲಿಲ್ಲ ಅಪ್ಪ ಅಮ್ಮ ಬರೋದು. ಸೊ ನೆಕ್ಸ್ಟು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹರಟೆ ಹೊಡ್ಕೊಂಡು ಮಲ್ಕೊಂಡ್ವಿ. ಆ್ಯಂಡ್ ಏನು ಎಲ್ಲೂ ಹೋಗೋಕ್ಕಾಗಲಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ನಾವು ಹೊರಟ್ವಿ. ಸೊ ನಾನು ಸ್ವಲ್ಪ ಇಲ್ಲಿಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಮಳೆ ಬಂದರೆ ಎಡವಟ್ಟಾಗುತ್ತೆ ಅಂತ ಅಂದ್ಕೊಂಡು ತುಂಬ ಕಡೆ ಮತ್ತು ಒಂದೇ ದಿನದಲ್ಲಿ ಎಲ್ಲಿ ಎಷ್ಟು ಅಂತ ಸುತ್ತಾಡೋಕ್ಕಾಗುತ್ತಲ್ವ. ಸೊ ಅದೇ ಅತ್ತೆ ಮಾವ ಇದ್ದಿದ್ದು ಒಂದೇ ದಿನ, ಹಾಗಾಗಿ ಆ ಇರೋ ಟೈಮಲ್ಲೇ ಸ್ವಲ್ಪ ಅವ್ರು ಏನೇನೋ ನೋಡಿರಲ್ಲ ತೋರ್ಸೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಫಸ್ಟು ನಾವು ಹೊರಟಿದ್ದು ಡಿ ಮಾರ್ಟಿಗೆ. ಆ್ಯಕ್ಚುಲಿ ಮೂಡಿಗೆರೆಯಲ್ಲೇ ಮೋರು ಮತ್ತು ಸೂಪರ್ ಮಾರ್ಕೆಟ್ ಅಂತ ತುಂಬ ಇದೆ, ಎಲ್ಲ ಸಿಗುತ್ತೆ. ಹಾಗಾಗಿ ಜಾಸ್ತಿ ಏನೂ ಅವ್ರು ತೊಗೊಳ್ಲಿಲ್ಲ. ಬಟ್ ಸುಮ್ಮನೆ ಒಂದು ಹೊರಗಡೆ ಹೋಗಿ ಬರೋಣ ಅನ್ನೋ ಥರ ನಾನು ಕರ್ಕೊಂಡು ಹೋಗಿದ್ದೆ. ನೀವು ಹೇಗೋ ಆಫೀಸಿಗೆ ಹೋಗಿದ್ರು, ಅವ್ರು ಸಂಜೆ ಬರೋದು ಅಂತ ಇದ್ದರು. ಸೊ ಸಂಜೆ ಬಂದಮೇಲೆ ಇನ್ನೊಂದು ಕಡೆ ಹೋಗೋಣ, ಇವಾಗ ಇಲ್ಲಿ ಮನೇಲಿರೋ ಬದಲು ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಅತ್ತೆ ಮಾವ ನಾವು ಹೋಗಿದ್ವಿ ಮೂರು ಜನ. ಹೆವಿ ರಶ್ ಇತ್ತು. ಅಲ್ಲೂ ಒಂದು ಮೂರು ಜನ ಸಬ್ಸ್ಕ್ರೈಬರ್ಸ್ ನನಗೆ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಆ್ಯಂಡ್ ಡಿ ಮಾರ್ಟಲ್ಲೂ ಅಷ್ಟೇ ಏನು ಬೇಕು ಅಂತ ಹೋಗಿದ್ವಿ ತೊಗೊಳಕ್ಕೆ, ಅದು ಯಾವುದೂ ಸಿಗಲಿಲ್ಲ. ಸೊ ಏನೋ ಒಂದು ಸಣ್ಣ ಪುಟ್ಟ ತಗೊಂಡು ಬಂದ್ವಿ.
ಒಂದ್ ಕಾಲ್ ನೋವಾಗಿದೆ ಅಷ್ಟೇ, ಬೇಕಾಗಿದ್ದೇನು ಸಿಗ್ಲಿಲ್ಲ.
ನೆಕ್ಸ್ಟ್ ರಿಟರ್ನ್ ಬಂದಮೇಲೆ ನಾವು ಅಡುಗೆ ಮಾಡಿಕೊಂಡು ಊಟ ಮಾಡಿ ಆಮೇಲೆ ಅಷ್ಟರಲ್ಲಿ ನೀವೇ ಬಂದರು. ಸೊ ನಾಲ್ಕು ಜನನೂ ಒರಾಯನ್ ಮಾಲಿಗೆ ಹೋಗೋಣ ಅಂತ ಮತ್ತೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಒಂದು ಸೆವೆನ್ ತರ್ಟಿ ಅಷ್ಟರಲ್ಲಿ ಒರಾಯನ್ ಮಾಲ್ ರೀಚ್ ಆದ್ವಿ. ಇವಾಗ ಮಂತ್ರಿ ಮಾಲ್ ಕ್ಲೋಸ್ ಆಗಿರೋದ್ರಿಂದ ತುಂಬ ರಶ್ ಇರುತ್ತೇನೋ ಅಯ್ಯೋ ಅಂತ ಅಂದ್ಕೊಂಡ್ವಿ. ಬಟ್ ಆ ಥರ ಏನೂ ಇರಲಿಲ್ಲ, ಆರಾಮ್ಸೆ ಇತ್ತು. ಹಾಗಾಗಿ ಸುಮ್ಮನೆ ಸುತ್ತಾಡಿಕೊಂಡು ಒಂದು ಕಾಫಿ ಕುಡ್ಕೊಂಡು ಅಲ್ಲೇನೋ ಒಂದು ಎಕ್ಸಿಬಿಷನ್ ಥರ ಇತ್ತು. ಸೊ ಅದು ಅಲ್ಲಿ ಏನೇನೋ ಅಂದರೆ ಇವಾಗ ರಿಂಗ್ಸ್ ಇರ್ಬೋದು, ಸರಗಳಿರ್ಬೋದು, ಆಮೇಲೆ ಪಾಟ್ಸ್ಗಳು, ಈ ಥರ ಸ್ಯಾರೀಸ್ಗಳು, ತುಂಬ ವೆರೈಟಿ ವೆರೈಟಿ ಕಲೆಕ್ಷನ್ಸ್ಗಳಿದ್ವು. ಬಟ್ ಹೆವಿ ಅಂದರೆ ಹೆವಿ ಕಾಸ್ಟ್ಲಿ. ಒಂದು ದುಪ್ಪಟ್ಟ ತೌಸಂಡ್ ರುಪೀಸು, ಒಂದು ಪುಟಾಣಿ ಪ್ಲ್ಯಾಂಟು ಫೈವ್ ಹಂಡ್ರೆಡ್ ರುಪೀಸ್, ಈ ಥರ ಎಲ್ಲ ಇತ್ತು. ಹಾಗಾಗಿ ನಾವು ಜಸ್ಟ್ ನೋಡ್ಕೊಂಡ್ವಿ ಅಷ್ಟೇ. ಯಾಕಂದರೆ ಇದ್ರಕ್ಕಿಂತ ಚೆನ್ನಾಗಿರೋದು ಹೊರಗಡೆ ಸಿಗುತ್ತೆ. ಬಟ್ ಅದೇನಂತ ಗೊತ್ತಿಲ್ಲ, ಮಾಲಲ್ಲಿ ಇಟ್ಟರೆ ಒಂದು ದುಪ್ಪಟ್ಟ ಫಿಫ್ಟಿ ರುಪೀಸ್ ದುಪ್ಪಟ್ಟನೂ ಫೈವ್ ಹಂಡ್ರೆಡ್ ರುಪೀಸ್ ಅಂತಾರೆ. ಬಟ್ ನಾವೆಲ್ಲ ಇಲ್ಲೆಲ್ಲ ನಮ್ಗೆ ಇಷ್ಟನೂ ಆಗಲ್ಲ ಆ್ಯಕ್ಚುಲಿ ಬಟ್ಟೆಗಳು. ನಮ್ಮದೇನಿದ್ರು ಮಲ್ಲೇಶ್ವರಂ, ಚಿಕ್ಕಪೇಟೆ, ಈ ಸ್ಟ್ರೀಟ್ ಶಾಪಿಂಗ್ ಮಾಡೋದ್ರಲ್ಲಿರೋ ಮಜಾನೇ ಬೇರೆ. ನನಗೆ ಆ್ಯಕ್ಚುಲಿ ಆಸೆ ಇದ್ದಿದ್ದು ಅತ್ತೆನ ಮಲ್ಲೇಶ್ವರಂ ಕರ್ಕೊಂಡು ಹೋಗಬೇಕು ಅಂತ ಇದ್ದಿದ್ದು. ಬಟ್ ಅದು ಹೇಳಿಲ್ವ ಪಾಪ, ಅವ್ರು ಒಂದೇ ದಿನ ಇದ್ದಿದ್ದು, ಹಾಗಾಗಿ ನನಗೆ ಸುತ್ತಾಡ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನಮ್ಮ ಅತ್ತೆ ಜೊತೆ ಮಲ್ಲೇಶ್ವರಂ ಶಾಪಿಂಗ್ ಮಾಡೇ ಮಾಡ್ತೀನಿ.
ಏನು ತಗೊಂಡ್ರಿ? ಓ, ಚಿನ್ನದ ಸರ.
Rose gold platinum.
ಹುಷಾರಾಗಿ ಹಿಡ್ಕೊಂಡು ಹೋಗಿ ಮನೆಗೆ. ಚಾಂದಿನಿ ಅವ್ರ ಹತ್ರ ಒಂದು.
ನೆಕ್ಸ್ಟ್ ಅದೇ ಹಟ್ಟಿ ಕಾಫಿಲಿ ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಈ ಕಾಫಿ ಕುಡಿದ್ವಿ. ಅದು ನಮ್ಮ ನಿವಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ರು ಅನಿಸುತ್ತೆ, ಒಳ್ಳೆ ಟೂ ಹಂಡ್ರೆಡ್ ಎಮ್ ಎಲ್ ಇದ್ದಂಗಿತ್ತು, ಅಷ್ಟು ಕ್ವಾಂಟಿಟಿ ಇತ್ತು. ನಾನು ಅರ್ಧ ಕುಡ್ದೆ ಅಷ್ಟೆ. ಅದಾದಮೇಲೆ ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ಅತ್ತೆ ತುಂಬ ಹೆಲ್ತ್ ಕಾನ್ಷಿಯಸ್ಸು. ಅವ್ರು ಈಗ ಈ ಥರ ಕೆ ಎಫ್ ಸಿ, ಬರ್ಗರು ಈ ಥರದ್ದೆಲ್ಲ ಅವರಿಗೆ ಹೊರಗಡೆದು ಇಷ್ಟ ಆಗಲ್ಲ, ಅವ್ರು ತಿನ್ನೋದು ಇಲ್ಲ ಹೊರಗಡೆ ಫುಡ್ಡು. ಹಾಗಾಗಿ ನಾವು ಮಧ್ಯಾಹ್ನನೇ ಒಳ್ಳೆ ಮಟನ್ ಗ್ರೇವಿ ಮತ್ತು ಗೀ ರೈಸ್ ಈ ಥರ ಎಲ್ಲ ಮಾಡಿದ್ವಿ. ಹಾಗಾಗಿ ಮನೆಗೆ ಹೋಗಿ ತಿನ್ನೋಣ ಅಂತ ಅಂದ್ಕೊಂಡು ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ನೋಡ್ಬೋದು. ನಾನು ಆ್ಯಕ್ಚುಲಿ ಅವರಿಬ್ರಿಗೆ ನಂದೇ ದೃಷ್ಟಿ ಬೀಳ್ತಾಯಿತ್ತು. ನಮ್ಮ ಅತ್ತೆ ಅಂತೂ ನನ್ನನ್ನು ಅಕ್ಕ ತಂಗಿ ಅನ್ಬೋದು, ಅಷ್ಟು ಅವರು ಕ್ಯೂಟಾಗಿದ್ದಾರೆ, ಒಂಥರ ಸಂತೂರ್ ಮಾಮ್ ಅನ್ಬೋದು. ನನಗೆ ಅವ್ರು ನೋಡಿದಾಗೆಲ್ಲ ಅನಿಸುತ್ತೆ, ಅವ್ರ ಏಜಿಗೆ ಬರೋಷ್ಟ್ರಲ್ಲಿ ನಿಜ ನಾನು ಅಜ್ಜಿಯಾಗಿ ಹೋಗಿರ್ತೀನಿ ಅನಿಸುತ್ತೆ. ಯಾಕಂದರೆ ಇವಾಗಲೇ ಈ ಥರ ನಾವು ದಪ್ಪ ಆಗಿ ಏನೋ ಮೇಂಟೈನ್ ಮಾಡ್ದಲೇ ಈ ಥರ ಆಗ್ತಾಯಿದ್ದೀವಿ. ಇನ್ನು ಅವ್ರ ಏಜಿಗೆ ಬರೋಷ್ಟ್ರಲ್ಲಿ ನಾನು ಮುಗೀತು, ನನಗಂತೂ ಹೋಪಿಲ್ಲ. ಬಟ್ ಖುಷಿ ಆಗುತ್ತೆ ನಮ್ಮ ಅತ್ತೆ ನೋಡಿದ್ರೆ. ಆಮೇಲೆ ಏನಂದರೆ ನನ್ನ ಜೊತೆ ಸೇರಿಕೊಂಡು ಅವರು ಒಂಥರ ಹಂಗಿರ್ಬೇಕು ಹಿಂಗಿರ್ಬೇಕಂತ ಏನೂ ಆರ್ಡರ್ ಮಾಡಲ್ಲ, ಒಂಥರ ಫ್ರೆಂಡ್ಲಿ ಆಗಿರ್ತಾರೆ, ತುಂಬ ಫ್ರೆಂಡಾಗಿರ್ತಾರೆ. ನಾನು ಜಾಸ್ತಿ ಎಲ್ಲದನ್ನು ಶೇರ್ ಮಾಡ್ಕೊಳ್ಳೋದು ನಮ್ಮ ಅತ್ತೆ ಹತ್ರನೇ. ಆ್ಯಂಡ್ ಅಪ್ಪನೂ ಅಷ್ಟೇ, ವೇಣು ಅಪ್ಪ ಅಂದರೆ ಮಾವ, ಅವರು ಅಷ್ಟೇ ತುಂಬ ಇನೋಸೆಂಟ್ ಅಂದರೆ ಇನೋಸೆಂಟ್ ಅವರು. ಆಮೇಲೆ ಒಂಚೂರು ಜೋರು ವಾಯ್ಸಲ್ಲಿ ಗದ್ರಲ್ಲ, ಏನೂ ಮಾಡಲ್ಲ. ಆ್ಯಂಡ್ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ನಿಜ ನಾನೊಂಥರ ಬ್ಲೆಸ್ಡ್ ಅಂತ ಹೇಳ್ಬೋದು, ಈ ಥರ ಒಂದು ಫ್ಯಾಮಿಲಿ ಸಿಕ್ಕಿದ್ದಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ಜಾಸ್ತಿ ಹೇಳ್ಕೊಳ್ಳೋಕ್ಕೂ ನನಗೆ ಭಯ ಆಗುತ್ತೆ, ಏನಾದರೂ ಸ್ವಲ್ಪ ದೃಷ್ಟಿ ಗಿಷ್ಟಿ ಆಗ್ಬಿಡುತ್ತಾ ಅಂತ. ಯಾಕಂದರೆ ಗೊತ್ತಲ್ಲ, ನಾವೇನು ಇಷ್ಟಪಡ್ತೀವಿ, ಏನು ಇದು ಮಾಡ್ತೀವಿ, ಅದು ಉಲ್ಟಾನೇ ಆಗೋದು. ಹಾಗಾಗಿ ನನಗದು ಭಯ ಆಗುತ್ತೆ. ಬಟ್ ಆದರೂ ನನಗೆ ತುಂಬ ಖುಷಿ ಆಗೋದು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ್ಲೇ. ಸೊ ಆಮೇಲೆ ಅತ್ತೆಗೆ ಮೆಟ್ರೋದಲ್ಲಿ ಹೋಗ್ಬೇಕಂತ ಒಂದು ಆಸೆ ಇತ್ತು. ಹಾಗಾಗಿ ಲೆವೆನ್ ತರ್ಟಿಗೆ ನಾವು ಮೆಟ್ರೋದಲ್ಲಿ ಬಂದಿದ್ದೀವಿ. ಹಂಗೆ ಅದು ಇದು ಅಂತ ಮಾತಾಡ್ಕೊಂಡು ನಮ್ಮ ಅತ್ತೆಗೆ ಸ್ವಲ್ಪ ಕಾಲು ಎಳಿತಾ ಇದ್ದೆ. ಅವರು ಸಖತ್ತಾಗಿ ಕಾಣಿಸ್ತಾ ಇದ್ರು. ಅದಕ್ಕೇ ನಿಜ ನೀವು ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಅಂದ್ಬಿಟ್ಟು ನಾನು ಕ್ಲಿಪ್ಪಿಂಗ್ ತಗೊತಾ ಇದ್ದೆ. ಆಮೇಲೆ ಆ ಮೆಟ್ರೋದಲ್ಲಿ ಮನೆ ರೀಚ್ ಆಗೋಷ್ಟರಲ್ಲಿ ಟ್ವೆಲ್ ತರ್ಟಿ ಆಯಿತು. ಆಮೇಲೆ ಮತ್ತೆ ಮಾಮೂಲಿ ಊಟ ಮಾಡಿ ಮಲಗಿದ್ವಿ. ನೆಕ್ಸ್ಟ್ ಡೇ ಅಪ್ಪ ಅಮ್ಮ ಅಂದರೆ ಅತ್ತಮ್ಮ ಅಪ್ಪ ಹೊರಟರು.
ಅಷ್ಟೇ. ಮೊಬೈಲ್ ಬೈ ಮೊಬೈಲ್
ಮತ್ತೆ ಮುಂದಿನ ತಿಂಗಳು ಬನ್ನಿ, ನಾವು ಬರ್ತೀವಿ. ಹಾ ಮತ್ತೆ ಮುಂದಿನ ತಿಂಗಳು ಬನ್ನಿ.
ಒಂದು ತಿಂಗಳು ನೀವು ಬನ್ನಿ ಫಸ್ಟು, ಆಮೇಲೆ ನೋಡೋಣ. ಮಳೆಗಾಲದಲ್ಲೆಲ್ಲ ಬೇಜಾರಾಗ್ತದೆ.
ಅದ್ ಮೇಲೆ ಹಾಕ್ಬೋದಾ ಗಿಡದ ಮೇಲೆ?
ತುಂಬಾ ಚೆನ್ನಾಗಿದೆ. ದೊಡ್ಡ ಶಿಫ್ಟ್ ಮಾಡು.
ಹ್ಮ್ ಬಾಯಪ್ಪ, ಬಾಯ್ ಎಂದೆ. ನಿವೇದನ್ ಅವರೇ ಬಾಯ್.
ನೋಡುತ್ತೆ.
ಹೊರಟ್ರಾ?
ಚೆನ್ನಾಗಿ ಶಿಫ್ಟ್ ಮಾಡೋದಿಗೆ.
ಹಾಂ. ಸೊ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು ನಿಮಗೆ, ಅಂದರೆ ಮೂಡಿಗೆರೆ ಮನೇಲಿ ನಮ್ಮ ಅತ್ತೆ ಒಂದು ಮೋರ್ ದೆನ್ ಒನ್ ಫಿಫ್ಟಿ ಪ್ಲ್ಯಾಂಟ್ಸ್ಗಳು ಅವರು ಪಾಟ್ಸ್ಗಳು ಇಟ್ಟಿದ್ದಾರೆ ಮನೇಲಿ ಅಂತ. ಹಾಗಾಗಿ ನನಗೆ ಟಿಪ್ಸ್ ಕೊಡ್ತಾಯಿದ್ರು. ಅದ್ರದ್ದು ಇನ್ನೊಂದು ಸ್ವಲ್ಪ ಏನಂತಾರೆ, ಇನ್ನೊಂದು ಫ್ಲವರ್ ಬರ್ತಾ ಇತ್ತು ಆ ಥರ ಪ್ಲ್ಯಾಂಟು. ಹಾಗಾಗಿ ಅದನ್ನು ತೆಗೆದ್ಬಿಟ್ಟು ದೊಡ್ಡ ಪಾಟಿಗೆ ಹಾಕು, ಅವಾಗ ಇನ್ನೊಂದು ಚಿಗುರಕ್ಕೆ ಸ್ವಲ್ಪ ಸ್ಪೇಸ್ ಸಿಗುತ್ತೆ, ಚೆನ್ನಾಗಿ ಬರುತ್ತೆ ಅಂತ ನನಗೆ ಸ್ವಲ್ಪ ಟಿಪ್ಸ್ ಕೊಡ್ತಾಯಿದ್ರು. ಆಮೇಲೆ ಫಸ್ಟು ಮೂಡಿಗೆರೆಗೆ ಹೋಗೋಕ್ಕೆ ಅವರು ಹಾಸನ್ಗೆ ಹೋಗ್ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಹೋಗ್ತೀವಿ ಅಂದರು. ಅಂದರೆ ಸುಮ್ಮನೆ ಲಾಂಗ್ ಜರ್ನಿ ಆಗುತ್ತೆ, ಇಲ್ಲಿಂದ ಬಸ್ ಬೇಡ ಅಂತ ಅಂದ್ಕೊಂಡು. ಹಾಗಾಗಿ ನಾವು ಫಸ್ಟು ರೈಲ್ವೆ ಸ್ಟೇಷನಿಗೆ ಹೋದ್ವಿ ಹಾಸನ್ ಟ್ರೈನ್ಗೆ. ಆ್ಯಕ್ಚುಲಿ ನನಗಂತೂ ಚೂರು ಚೂರು ಇಷ್ಟ ಇರಲಿಲ್ಲ ಅವರು ಹೋಗೋದು. ಒಂದಿನ ಅಷ್ಟೇ ನಮ್ಮ ಜೊತೆ ಇದ್ದಿದ್ದು. ಈ ನನಗೊಂಥರ ಅಳು ಬರಂಗೆ ಆಗ್ತಿತ್ತು, ಏನೋ ಗೊತ್ತಿಲ್ಲ. ಈಗ ಫ್ಯಾಮಿಲಿ ಕಡೆ ಈಗ ನಮ್ಮಪ್ಪ ಅಮ್ಮ ಆಗಲಿ, ಅತ್ತಮ್ಮ ಮತ್ತು ಅಪ್ಪ ಆಗಲಿ, ಈ ಕಸಿನ್ಸ್ ಯಾರೇ ಬಂದು ಹೋಗುವಾಗ ಒಂಥರ ನನಗೆ ಅಳು ಬಂದಂಗೆ ಆಗುತ್ತೆ. ಇವರು ಹೋಗುವಾಗಲೂ ಅಷ್ಟೇ, ಆಮೇಲೆ ಅತ್ತಮ್ಮನೂ ಅಷ್ಟೇ ಹೋಗುವಾಗ ಅತ್ತರು. ನನಗಿನ್ನೂ ಒಂಥರ ಬೇಜಾರಾಯಿತು. ಬಟ್ ನಾವೇನಿಲ್ಲ, ಯಾಕಂದರೆ ಫಿಫ್ಟೀನ್ ಡೇಸಿಗೆ ಒನ್ಸ್ ಹೋಗ್ತಾ ಇರ್ತೀವಿ ನಾವು. ಹಾಗಾಗಿ ನಾನು ಸ್ವಲ್ಪ ಸಮಾಧಾನ ಮಾಡಿಕೊಂಡೆ ಅವರಿಗೂ. ಆಮೇಲೆ ಫೋನಲ್ಲಿ ಸಮಾಧಾನ ಮಾಡಿ ಕಳಿಸಿದ್ವಿ.
ನೋಡಿ ಇಲ್ಲಿ ಎಷ್ಟು ಖಾಲಿ ಇದೆ ನೋಡು.
ಮೈಸ್ ಇದು ಮೈಸೂರಿಗೆ ಹೋಗುತ್ತೆ.
ಹ್ಮ್ ಸಖತ್ ಖಾಲಿ ಇದು, ಫುಲ್ ಜನರಲ್ಲೇ ಎಲ್ಲ ಹಂಗ ಖಾಲಿ.
ಈ ಬೋಗಿ ಅಂತೂ ಫುಲ್ ಖಾಲಿ.
ಬೇಜಾರಾಗ್ತಿದೆ ನೋಡು ಇದು. ಅಯ್ಯೋ ದೇವ್ರೆ, ಮಲ್ಕೊಂಡು ಹೋಗ್ಬೋದು. ನಾವ್ ಸ್ವಲ್ಪ ಮುಂದೆ ಹೋಗ್ಬೇಕಾಗಿತ್ತಲ್ವಾ?
ನೋಡು, ಎಲ್ಲ ಖಾಲಿ. ಲಗೇಜ್ ಇಲ್ಲ ಅಂದ್ರೆ ಅವ್ರಿಗೆ ಬ್ಯಾಗ್ ಹಿಡ್ಕೊಂಡು ನೋಡ್ಕೊಂಡು ಎಲ್ಲಿ ಕಂಫರ್ಟಬಲ್ ನೋಡಿ ಮಲ್ಕೊಂಡೆ ಹೋಗಿ ಅನ್ಬೋದು.
ಒಳಗಿಂದೊಳಗೆ ಇದಿಲ್ಲ ಅಲ್ವಾ?
ಹ್ಮ್, ಇಲ್ಲ ಹೋಗ್ಬೋದು.
ಟಿಕೆಟ್ನ ಅರ್ಧ ಬಿಸಾಡ್ತೀನಿ ನಾನು, ಪಟ ಪಟ ಓಡೋಗ್ತೀನಿ, ನಿನ್ನ ಇಲ್ಲಿ ಹಿಡ್ಕೋತಾರೆ.
ಏಕೆ? ನಮ್ ಬಾವ ಇದಾರೆ, ಟಿ ಟಿ ಕಾಲ್ ಮಾಡ್ತೀನಿ.
ನಿಮ್ ಬಾವ
ಹ್ಮ್
ಮರದಲ್ಲಿ ಮಾಡಿರೋದು
ಹೆಂಗಿದೆ ನೋಡು.
ಸೈಕಲ, ಅದಕ್ಕೂ ಎಲ್ಲ ಉಗಿದು ಹಾಳು ಮಾಡಿ
ಹ್ಮ್ ಇಲ್ಲೇ ಕಡ್ದಿದ್ ಮರ ಅನ್ಸುತ್ತಿದಲ್ಲ.
ಕಡ್ದಿರೋ ಮರ.
ಹಾ.
ಸೊ ಬೇಜಾರಲ್ಲೇ ಅಪ್ಪ ಅಮ್ಮನ್ನ ಕಳಿಸ್ಬಿಟ್ಟು ಬಂದ್ವಿ. ಬಂದಮೇಲೆ ನಮ್ಮ ನಿವಿಗೂ ಅಷ್ಟೇ ರೈಲ್ವೆ ಸ್ಟೇಷನಿಗೆ ಅಷ್ಟು ಹೋಗಿ ಗೊತ್ತಿಲ್ಲ, ಎಲ್ಲೋ ಪಿ ಯು ಸಿಲಿ ಹೋಗಿದ್ದಂತೆ, ಜರ್ನಿ ಮಾಡೋ ಗೊತ್ತಿಲ್ಲ, ಹಾಗೆ ಹೋಗೋ ಗೊತ್ತಿಲ್ಲ. ಸೊ ಹಾಗಾಗಿ ಇಬ್ಬರೂ ಹೋಗ್ಬಿಟ್ಟು ಕಳಿಸ್ಕೊಟ್ಟು ಬಂದ್ವಿ. ಆ್ಯಂಡ್ ಬಂದು ನೈಟ್ ಮಾಮೂಲಿ ಡಿನ್ನರ್ ಆದಮೇಲೆ ಏನೇ ಮಿಕ್ಕಿದ್ರೂ ನಾವು ನಾಯಿಗಳಿಗೆ ಹಾಕ್ಬಿಡ್ತೀವಿ, ಅದು ನೆಕ್ಸ್ಟ್ ಡೇಗೆ ಇಟ್ಕೊಳ್ಳೋಕೆ ಹೋಗಲ್ಲ. ಸೊ ಇವತ್ತು ಬ್ಲ್ಯಾಕ್ ಸ್ಕ್ವಾಡ್ ಇರಲಿಲ್ಲ, ಎಲ್ಲೋಗಿದ್ವೋ ಗೊತ್ತಿಲ್ಲ, ಯಾರೂ ಬರಲಿಲ್ಲ, ಇವ್ರು ಮಾತ್ರ ಇದ್ದರು ಇಬ್ಬರು. ಆಮೇಲೆ ಒಂದು ನಾಯಿ ಮಾತ್ರ ತಿಂತೈತೆ, ಇನ್ನೊಂದು ನಾಯಿ ಕೊಡಲೇ ಇಲ್ಲ. ಆಮೇಲೆ ಮತ್ತೆ ಈ ನಾಯಿ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ಮನೇಲಿ ರಸ್ಕಿತ್ತು, ಆಮೇಲೆ ಅದು ಮತ್ತೆ ಬೇಕ್ರಿ ರಸ್ಕನ್ನೇ ತಂದು ನಾಯಿಗೆ ಹಾಕಿದ್ವಿ. ಸೊ ಇದಾಗಿತ್ತು. ಏನೋ ಒಂಥರ ತುಂಬ ಚೆನ್ನಾಗಿತ್ತು ದಿನ, ಮತ್ತು ಅವ್ರ ಜೊತೆ ಕಳೆದಿದ್ದು ಒಳ್ಳೆ ಮೆಮೊರಿಗಳು ಬಂತು. ಬಟ್ ಏನಂದರೆ ಬೇಗ ಹೋದರು ಅನ್ನೋದೊಂದು ತುಂಬ ಬೇಜಾರಾಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಸ್ವಲ್ಪ ಈ ಗೌರ್ಮೆಂಟ್ ಜಾಬಲ್ಲಿದ್ದರೆ ಇದೇ ಪ್ರಾಬ್ಲಮ್ಮು, ಲೀವ್ಗಳು ಚೆನ್ನಾಗಿ ಸಿಗಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟು ಬರ್ತಾರೆ. ಆ್ಯಂಡ್ ನೆಕ್ಸ್ಟು ಇನ್ನು ನಮ್ಮ ಅಪ್ಪ ಅಮ್ಮನ್ನ ಕರ್ಸ್ಕೋಬೇಕು. ಹೀಗೆ ತುಂಬ ಇದೆ. ಕಸಿನ್ಸ್ಗಳು ಎಲ್ಲ ಬಂದೋಗಿದ್ದಾರೆ, ಬಟ್ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನೀವು ನೆಕ್ಸ್ಟ್ ಅಕ್ಕ ಚಾನಲಲ್ಲಿ ನೋಡ್ಬೋದು. ಸೊ ಇಷ್ಟು ಕರೆಂಟ್ ಅಪ್ಡೇಟ್ಸ್. ಸೊ ನೆಕ್ಸ್ಟ್ ವ್ಲಾಗ್ಗಳಿದ್ದಾವೆ. ಆ್ಯಕ್ಚುಲಿ ಇದು ನಿನ್ನೆ ಲಾಸ್ಟ್ ವೀಕ್ ಥರ ಅಲ್ಲ, ಇದು ಸ್ವಲ್ಪ ಟೈಮ್ ಆಗಿದೆ. ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಆಗ್ದಲೆ ನಾನು ಲೇಟಾಗಿ ನಾನು ವ್ಲಾಗ್ ಹಾಕ್ತಾಯಿದ್ದೀನಿ ಅಷ್ಟೇ. ಆ್ಯಂಡ್ ಇನ್ನೂ ಮೂಡಿಗೆರೆಗೆ ಹೋಗಿರೋ ವ್ಲಾಗ್ಗಳಿದ್ದಾವೆ, ಆ್ಯಂಡ್ ನಮ್ಮ ಮನೆ ದೇವ್ರಿಗೆ ಹೋಗಿರೋ ವ್ಲಾಗ್ಗಳಿದ್ದಾವೆ. ಎಲ್ಲದೂ ನಾನು ನಿಮಗೆ ಮುಂದಿನ ವ್ಲಾಗ್ಗಳಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಇವಾಗ ಹೇಗೆ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಆ್ಯಂಡ್ ಇಷ್ಟೇ ಪ್ರೀತಿ ತೋರಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And thank you for watching and love you all.